news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ದೇವರ ಪ್ರಸಾದ ಸೇವಿಸಿ 40 ಮಂದಿ ಆಸ್ಪತ್ರೆಗೆ ದಾಖಲಾದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಆಸ್ಪತ್ರೆಗೆ ದೌಡಾಯಿಸಿದ ತಹಶೀಲ್ದಾರ್ ಹಾಗೂ ಪೊಲೀಸ್ ಸಿಬ್ಬಂದಿ. ಕೊರಟಗೆರೆ ತಾಲೂಕಿನ ವಡ್ಡಗೆರೆ ವೀರನಾಗಮ್ಮ ಜಾತ್ರಾ ಮಹೋತ್ಸವದಲ್ಲಿ ಪ್ರಸಾದ ಸೇವಿಸಿದ ಭಕ್ತರು. ಸಡಗರ ಸಂಭ್ರಮದಿಂದ ನಿನ್ನೆ ನಡೆದ ಜಾತ್ರಾ ಮಹೋತ್ಸವ. ಮಧ್ಯಾಹ್ನ ಪ್ರಸಾದವನ್ನ ಸೇವಿಸಿ ಸಂಜೆ ಆಸ್ಪತ್ರೆಗೆ ದಾಖಲಾದ ಭಕ್ತಾದಿಗಳು. ಪ್ರಸಾದ ಸೇವಿಸಿದ ಭಕ್ತರಿಗೆ ವಾಂತಿ ಭೇದಿ ಸುಸ್ತಿನಿಂದ ಅಸ್ವಸ್ಥಗೊಂಡರು. 40ಕ್ಕೂ ಹೆಚ್ಚು ಭಕ್ತಾದಿಗಳು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆಯುತ್ತಾ ಇದ್ದಾರೆ. ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಗೆ ತಹಶೀಲ್ದಾರ್ ಮಂಜುನಾಥ್ ಭೇಟಿ ನೀಡಿ ಅಸ್ವಸ್ಥರ ಆರೋಗ್ಯವನ್ನ ವಿಚಾರಿಸಿ ಅನಾರೋಗ್ಯಕ್ಕೆ ಏನು ಕಾರಣ ಎಂದು ಟಿಎಚ್ಒ ಬಳಿ ಮಾಹಿತಿಯನ್ನ ಪಡೆದರು. ತಾಲೂಕು ಆರೋಗ್ಯ ಅಧಿಕಾರಿ ವಿಜಯಕುಮಾರ್ ಮಾತನಾಡಿ,
ನಿನ್ನೆ ನಡೆದಂತಹ ವಡ್ಡಗೆರೆ ವೀರನಾಗಮ್ಮ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಹಂಚಿಕೆಯಾದಂಥ ಆಹಾರವನ್ನು ಸೇವಿಸಿ ಸ್ವಲ್ಪ ಜನಕ್ಕೆ ಅಸ್ವಸ್ಥರಾಗಿದ್ದು ಕಂಡುಬಂದಿರುತ್ತೆ. ವಾಮಿಟ್ ಮತ್ತು ಲೂಸ್ ಮೋಷನ್ ಆಗಿರೋಂಥದ್ದು ಈಗ ನಮಗೆ ಗೊತ್ತಾಗಿರೋದು. ಅದನ್ನು ನಿನ್ನೆಯಿಂದಲೇ ಚಿಕಿತ್ಸೆಯನ್ನು ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ನೀಡಲಾಗ್ತಿದೆ. ಏನಂದರೆ, ನಾವು ಎಲ್ಲ ರೋಗಿಗಳನ್ನು ಮಾತಾಡಿಸಿದಾಗ ಬಹುತೇಕ ರೋಗಿಗಳು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಉಪವಾಸವಿದ್ದು, ಮಧ್ಯಾಹ್ನದ ನಂತರ ಆಹಾರವನ್ನು ಸೇವಿಸಿದ ರೋಗಿಗಳಿಗೇನೆ, ವ್ಯಕ್ತಿಗಳಿಗೇನೆ ಅಂತ ಒಂದು ಸಿಂಪ್ಟಮ್ಸ್ ಕಂಡು ಬಂದಿದೆ. ಸೊ ಮೇಲ್ನೋಟಕ್ಕೆ ಏನಂದರೆ, ಹೆಚ್ಚಿನ ಒಂದು ತಾಪಮಾನ ಇರೋದ್ರಿಂದ, ಬಿಸಿಲು ಇರೋದ್ರಿಂದ ಹಾಗೂ ಬೆಳಿಗ್ಗೆಯಿಂದ ಏನು ತಿಂದೇನೆ ಮಧ್ಯಾಹ್ನ ತಿಂದಿರೋದ್ರಿಂದ ಒಂದು ಸ್ವಲ್ಪ ಡೈಜೆಷನ್ ಇಂಬ್ಯಾಲೆನ್ಸ್ ಆಗಿರೋ ಒಂದು ಸಂಭವ ಕೂಡ ಇರುತ್ತೆ. ಮತ್ತು ಇನ್ನೊಂದು ಏನಂದರೆ, 10 ಜನ ತಿಂದಿದ್ರಲ್ಲಿ 4 ಜನಕ್ಕೆ ಅಥವಾ 5 ಜನಕ್ಕೆ ಈ ಥರ ಸಿಂಪ್ಟಮ್ಸ್ ಕಂಡು ಬಂದಿದೆ. ಎಲ್ಲ ರೋಗಿಗಳಿಗೂ ಕೂಡ ಅಥವಾ ಎಲ್ಲ ವ್ಯಕ್ತಿಗಳಿಗೂ ಕೂಡ ಈ ಒಂದು ಸಿಂಪ್ಟಮ್ಸ್ ಕಂಡು ಬಂದಿಲ್ಲದೆ ಇರೋದು. ಆಹಾರದ್ದೇನು ವ್ಯತ್ಯಾಸ ಇರೋದಿಲ್ಲ. ಬಟ್ ಅವರು ಏನು ಬಳಸಿರ್ತಕ್ಕಂಥ ಕುಡಿಯೋ ನೀರಿನಲ್ಲಿ ಏನಾದರೂ ಒಂದು ಸ್ವಲ್ಪ ಸಮಸ್ಯೆ ಇರ್ಬೋದು ಅಂತೇಳಿ ಈಗ ನಾವು ಡಾಕ್ಟರ್ ತಿಳಿಸಿರ್ತಾರೆ, ಅದನ್ನು ಕೂಡ ಟೆಸ್ಟ್ ಮಾಡೋಕ್ಕೆ ಹೇಳಿದ್ದೀವಿ.
ಫುಡ್ ಸ್ಯಾಂಪಲ್
ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಈಗ ಅದು ಏನು ನಿನ್ನೆ ನೀಡಿದಂಥ ಆಹಾರವನ್ನು ಈಗಾಗಲೇ ಕಲೆಕ್ಟ್ ಮಾಡಿಕೊಂಡು ಸ್ಯಾಂಪಲ್ಗೆ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಲ್ಯಾಬ್ರೇಟರಿಗೆ ಕಳಿಸಿ ಟೆಸ್ಟ್ ಕೂಡ ಮಾಡಿಸ್ತೀವಿ. ಮತ್ತು ಅದೇ ರೀತಿಯಾಗಿ ಕುಡಿಯೋ ನೀರು ಯಾವುದು ನಿನ್ನೆ ಸರಬರಾಜು ಮಾಡಿದ್ರು ಕೂಡ ಮಾಡಿರುವಂಥದ್ದು ಕೂಡ ಪರೀಕ್ಷೆ ಮಾಡಿಸಿ ನಂತರ ಕ್ರಮ ವಹಿಸಲಾಗುವುದು.
ಎಷ್ಟು ಜನ ಅಡ್ಮಿಷನ್ ಆಗಿದೆ ಸರ್?
ನಿನ್ನೆಯಿಂದ ಸುಮಾರು ಒಂದು 35ರಿಂದ 40 ಜನರು ಬಂದು ಚಿಕಿತ್ಸೆ ಪಡೆದಿದ್ದಾರೆ. 12ರಿಂದ 13 ಜನ ಈಗ ಆಸ್ಪತ್ರೆಯಲ್ಲಿ ಒಳ ರೋಗಿಗಳಾಗಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಎಲ್ಲರೂ ಕೂಡ ಗುಣಮುಖರಾಗ್ತಿರೋದು ಒಂದು ಉತ್ತಮ ಸಂದೇಶ.
ದೇವಸ್ಥಾನದಲ್ಲಿ ಮಾಡಿದ್ದ ಪ್ರಸಾದವನ್ನ ಈಗಾಗಲೇ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ. ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಅಸ್ವಸ್ಥರ ಆರೋಗ್ಯವನ್ನ ವಿಚಾರಿಸಿ ಈ ಒಂದು ಘಟನೆಗೆ ಏನು ಕಾರಣ ಎಂಬುದನ್ನ ವೈದ್ಯರ ಬಳಿ ಮಾಹಿತಿಯನ್ನ ಪಡೆದ ತಹಶೀಲ್ದಾರ್ Manjunath, circle inspector Anil, sub inspector Manjunath ಸಮಯಕ್ಕೆ ಸರಿಯಾಗಿ ವೈದ್ಯರಿಂದ ಅಸ್ವಸ್ಥರಿಗೆ ಚಿಕಿತ್ಸೆಯನ್ನ ನೀಡಿ ಯಾವುದೇ ಸಮಸ್ಯೆ ಆಗದಂತೆ ರಾತ್ರಿ 8 ಗಂಟೆಯಿಂದ ಬೆಳಗಿನ ತನಕ ನಿರಂತರವಾಗಿ ಆಸ್ಪತ್ರೆಗೆ ದಾಖಲಾಗುತ್ತಿದ್ದ ಅಸ್ವಸ್ಥರು.
ಇಲ್ಲಿ
ಭಾಗ್ಯಮ್ಮ, ಮನಿಕಳಮ್ಮ, ನೀನು ಮನಿಕಳ್ ಮಾತಾಡು. ನಿಮ್ಮ ಯಜಮಾನ್ರ ಹೆಸರು? ನೀರ್ಕೆತ್ತಪ್ಪ.
ವಯಸ್ಸೆಲ್ಲ?
35 ವರ್ಷ.
ತಲೆ ಸುತ್ತು
ಯಾವಾಗಿಂದಮ್ಮ?
ಹೊಟ್ಟೆ ನೋವು ನೋವು ರಾತ್ರಿ.
ನಿಮ್ಗೆ ಎಷ್ಟು ಗಂಟೆ ಬಂದ್ರಿ?
ತುಂಬಾ ಹೊಟ್ಟೆ ನೋವು. ರಾತ್ರಿ ಶುರುವಾಗಿದ್ದು. ಬೇಗ ಕರ್ಕೊಂಬರ್ಲಿಲ್ಲ ನಮ್ಮ ಮನೇಲಿ. ಏನಾಗ್ತತೆ, ಕಾಲ್ಧೂಳು ದಿಷ್ಟಿ ಅಂತ ಹೇಳಿ, ದಿಷ್ಟಿ ಆಗತ್ತೆ ಅಂತ ದಿಷ್ಟಿ ತೆಗ್ಯೋದು, ಕಾಲ್ಧೂಳು ತೆಗ್ದಪ್ಪ.
ಜಾತ್ರೆಗೆ ಹೋಗಿದ್ದೀರಾ ನೀವು?
ಹಿಂಡುತೈತೆ ಹೊಟ್ಟೆ.
ಮಧ್ಯಾಹ್ನ ಊಟ ಮಾಡಿದ್ದಾ?
ಮಧ್ಯಾಹ್ನನೇ ಹೋಗಿದ್ದು ಮೇಡಮ್ರೆ.
ಎಲ್ಲಿ ಅಲ್ಲಿ ಜಾತ್ರೆಯಲ್ಲಿ ಊಟ ಮಾಡಿದ್ದೇನಾ?
ಜಾತ್ರೆ ಊಟ ಮಾಡಿದ್ದು.
ಅಲ್ಲಿಂದ ಅದಾದ್ಮೇಲೆ ಏನು ತಿಂದಿಲ್ಲ?
ಇಲ್ಲ, ಅಲ್ಲಿಂದ ಬಂದು ನಮ್ಮ ಮನೇಲಿ ಅನ್ನ ಮಾಡಿದ್ದೆ, ಒಂಚೂರೇ ಚೂರು ತಿಂದು ಮಲ್ಕೊಂಡೆ.
ಏನಾಗ್ತಿದೆ? ಬರೀ ವಾಮಿಟ್ ಅಷ್ಟೇ?
ಹೊಟ್ಟೆ ನೋವು. ಹೊಟ್ಟೆ ನೋವು ಅಂದ್ರೆ ವಾಂತಿ, ಇದು ಹೊಟ್ಟೆ ನೋವು, ಬೇದಿ.
ಹೆಸರೇನಮ್ಮ?
ಭಾಗ್ಯಮ್ಮ ಸರ್.
ಯಾವ ಊರು?
ಕಮ್ದಳ್ಳಿ.
ಕೊರಟಗೆರೆಯ ಸರ್ಕಾರಿ ಆಸ್ಪತ್ರೆಯ ವೈದ್ಯ ನವೀನ್ ಹಾಗೂ ತಂಡ ತಮ್ಮ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. ಸುದ್ದಿಗಾಗಿ ತೆರಳಿದ ಕೆಲವು ಪತ್ರಕರ್ತರಿಗೂ ಸುಸ್ತಾಗಿದ್ದಾರೆ. ಆಸ್ಪತ್ರೆಗೆ ದಾಖಲಾಗಿದ್ದ ಎಲ್ಲ ಭಕ್ತಾದಿಗಳು ಈಗ ಆರೋಗ್ಯದಿಂದ ಚೇತರಿಸಿಕೊಂಡಿದ್ದಾರೆ, ಯಾವುದೇ ತೊಂದರೆ ಇಲ್ಲ ಎಂದು ಮಾಹಿತಿಯನ್ನ ತಿಳಿಸಿದರು.
ಬೇಸಿಗೆ ಇದೆಯಲ್ಲ, ಬೇಸಿಗೆ ಆ ಥರ ಆಗುತ್ತೆ. ಇದೆಲ್ಲ ನಿಮ್ದೆಲ್ಲ ಸ್ಯಾಂಪಲ್ ತಗೊಳ್ತಾರೆ.
ಟೆಸ್ಟಿಗೆ ಕಳಿಸ್ತಾ ಇದ್ದಾರೆ ಲ್ಯಾಬ್ರೇಟರಿಗೆ. ಲ್ಯಾಬ್ರೇಟರಿ ಅಲ್ಲೇ ಬರುತ್ತೆ, ಏನಿಂದ ಆಗಿದೆ ಅಂತ ಪರೀಕ್ಷೆ ಮಾಡ್ತಾರೆ. ಈಗ
ನಿಮಗೆ ರಾತ್ರಿ ನಮ್ಮ ಮನೆಗೆ ರಾತ್ರಿ 4:30. ಹೆಂಗಿದೆ?
ಹಿಂದಕ್ಕೆ ಹಿಂದಕ್ಕೆ ಬರ್ಬೇಕಮ್ಮ.
ಅದಕ್ಕಿಂತ ಮುಂಚೆ ಏನಾದ್ರು ತಿಂದಿದ್ರ? ಉಪವಾಸ ಇದ್ದು
ಇವರೆಲ್ಲ ಊಟ
ಏನ್ ತಿಂದಪ್ಪ?
ಏ, ಹಿಂದಕ್ಕೆ ಬಾ, ಹಿಂದಕ್ಕೆ ಯಾಕೆ ಹೋಗ್ತೀರಿ?
ಅನ್ನ ಸಾರು ತಿಂದ? ಅನ್ನ ಸಾರು ಜೊತೆ ಏನ್ ಕೊಟ್ಟಿದ್ರು?
ಹೇಳು. ಮೊಸರು ಅನ್ನ, ಪಾಯಸ, ಪಲ್ಯ.
ಏನಾಗಿತ್ತು ನಿನ್ಗೆ ಊಟ ಮಾಡಿ? ಯಾವಾಗಿಂದ? ನಿನ್ನೆ ಎಷ್ಟೊತ್ತಾಗಿಂದ? ಎಷ್ಟೊತ್ತಾಗಿಂದ? 6 ಗಂಟೆಯಿಂದ. ನೀರಲ್ಲಿ ಅಲ್ಲಿರೋದು
ಸರ್ ಹೋಗಿ ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿಸಿ ಊಟಕ್ಕೆ ಹೋದ್ವಿ ಸರ್ 2 ಗಂಟೆಗೆ.
ಹ್ಮ್
ಊಟ ಮಾಡಿ ಮನೆಗೆ ಬಂದು ರೆಸ್ಟ್ ತಗೊಂಡ್ವಿ. ಬಟ್ ಏನೂ ಆಗಿರ್ಲಿಲ್ಲ.
ಹ್ಮ್
ರಾತ್ರಿ 11 12 ಗಂಟೆಗೆ ಸ್ಟಾರ್ಟ್ ಆಯ್ತು ಸರ್.
ಹ್ಮ್
ಹೊಟ್ಟೆ ಬಾದಿ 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 ಎಮ್ಮಲೋಕ ಕೂಗ್ತಾ ಇತ್ತು.
ಹ್ಮ್
ಬೇದಿ ಒಂದ್ ಹೊಟ್ಟೆ ನೋವು.
ಹ್ಮ್ ಏನ್ ತಿಂದಿದ್ರಿ? ಏನ್ ಫುಡ್ ತಿಂದಿರಮ್ಮ?
ಏನೂ ಇಲ್ಲ ಸರ್, ಅಲ್ಲಿ ಅನ್ನ ಸಾಂಬಾರು ತಿನ್ಕೊಂಬಂದಿದ್ದು.
ಹಾ, ಅನ್ನ ಸಾಂಬಾರ್ ಬಿಟ್ರೆ ಇನ್ನೇನ್ ತಿಂದ್ರಮ್ಮ?
ದೇವಸ್ಥಾನದಲ್ಲಿ ಇನ್ನೇನು ಇಲ್ಲ ಸರ್.
ಅನ್ನ ಸಾಂಬಾರ್ ಒಂದೇ.
ನೀರು ಅಲ್ಲೇ ಕುಡಿದಿದ್ದ?
ನೀರು ಅಲ್ಲಿ ಕುಡಿಲಿಲ್ಲ ಸರ್, ನಮ್ಮನೇಲಿ ನಾನು ಫಿಲ್ಟರ್ ನೀರು ತಗೊಂಡೋಗಿದ್ದೆ.
ಹ್ಮ್
ನೀರು ಮಜ್ಜಿಗೆ ಏನು ಕುಡಿಲಿಲ್ಲ.
ಕುಡಿದಿರ್ಲಿಲ್ಲ, ಬರೀ ಊಟ ಮಾಡಿದಷ್ಟೇ.
4 ನೀರು, 4 ನೀರು ವೆನಿಟಿ ಬ್ಯಾಗ್.
ಊಟ ಮಾಡಿದಷ್ಟೇ. ಎಷ್ಟು ಗಂಟೆಗೆ ಊಟ ಮಾಡಿದ್ ನೀವು?
2 ಗಂಟೆಗೆ ಸರ್.
2 ಗಂಟೆಗೆ.
ಫಿಲ್ಟರ್ ನೀರು ನಮ್ಮನೇದೇ ನಾನು ಕುಡಿದಿದ್ದು.
ಈಗ ಹೇಗಿದೆಯಮ್ಮ ಆರೋಗ್ಯ? ಚೆನ್ನಾಗಿದೆ?
ಇವಾಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಸರ್.
ಎಷ್ಟು ಗಂಟೆಗೆ ಅಡ್ಮಿಷನ್ ಆದ್ರಿ ಇಲ್ಲಿಗೆ ಬಂದು?
6 ಗಂಟೆಗೆ ಸರ್.
ನಿನ್ನೆ ಸಂಜೆ 6 ಗಂಟೆಗೆ. ನಿಮ್ಮ ಹೆಸರಮ್ಮ?
ನೈಟ್ ಎಲ್ಲ ಆಯ್ತು, 11 ಗಂಟೆಗೆ ಕರ್ಕೊಂಬರ್ಲಿಲ್ಲ ಆಸ್ಪತ್ರೆಗೆ.
ಹಾ, ನಿಮ್ಮ ಹೆಸರು?
ಭಾಗ್ಯಮ್ಮ ಕಮ್ಮದಳ್ಳಿ ಸರ್.
ಯಾವ ಊರು?
ಸರ್, ನೆನ್ನೆ ನಾವು ಮಧ್ಯಾಹ್ನ 1 ಗಂಟೆ ಹಂಗೆ ಹೋಗಿದ್ವಿ ಜಾತ್ರೆಗೆ. ಅಲ್ಲಿ ದೇವ್ರ ದರ್ಶನ ಆದಮೇಲೆ ಊಟಕ್ಕೆ ಹೋದ್ವಿ. ಅಲ್ಲಿ ಊಟ ಮಾಡ್ಕೊಂಬಂದು ಸಂಜೆ 3:30ಗೆ ಬಂದ್ವಿ. ಅಲ್ಲಿಂದ ಬಂದಮೇಲೆ ಚೆನ್ನಾಗೇ ಇದ್ವಿ ಒಂದು ಸ್ವಲ್ಪ ಹೊತ್ತು. ಸಂಜೆ 6 ಗಂಟೆಯಿಂದ ಹುಷಾರಿಲ್ದಂಗೆ ಆಯಿತು. ವಾಮಿಟು, ಬೇದಿ, ಹೊಟ್ಟೆ ನೋವು, ಫುಲ್ ಸುಸ್ತಾಗಿ ಹೋಗಿದ್ವಿ. ಮನೆಯಲ್ಲಿ ನಾವೆಲ್ಲರೂ ಒಂದು 6-7 ಜನ ಸುಸ್ತಾಗಿರೋದು.
ಅಲ್ಲಿಂದ ಇಲ್ಲಿಗೆ ಆಸ್ಪತ್ರೆಗೆ.
ಹ್ಮ್ ಹ್ಮ್ ಎಷ್ಟು ಜನ ಹೋಗಿದ್ರಿ ಮೇಡಮ್ ಜಾತ್ರೆಗೆ?
ನಾವು ಒಂದು 10 ಜನ ಹೋಗಿದ್ವಿ ಸರ್. ಅದರಲ್ಲಿ ಒಂದು ನಾಲ್ಕು ಜನ ಚೆನ್ನಾಗಿದ್ದಾರೆ, ಇನ್ನೆಲ್ಲ ಪೇಷಂಟ್ ಆಗಿದ್ದಾರೆ.
ಏನ್ ಫುಡ್ ತಿಂದ್ರಿ ಮೇಡಮ್ ಅಲ್ಲಿ?
ಅಲ್ಲಿ ಮೊಸರು ಅನ್ನ, ಪಾಯಸ, ಬೂಂದಿ, ಸಾರು ಅನ್ನ, ಕಾಳು ಪಲ್ಯ.
ಎಷ್ಟು ಗಂಟೆಗೆ ಅಡ್ಮಿಷನ್ ಆದ್ರಿ ಮೇಡಮ್ ನೀವು?
ಇಲ್ಲಿ 9:30ಗೆ ಬಂದಿದ್ವಿ ಸರ್.
ನಿನ್ನೆ ಸರ್ ರಾತ್ರಿ?
ನಿನ್ನೆ ರಾತ್ರಿ.
ಹ್ಮ್ ಹ್ಮ್ ಈಗ ಎಲ್ಲಿ ಹೋಗ್ತಿದೆ? ಏನು ಮೇಡಮ್, ಏನು
ಇವಾಗ ಬ್ಲಡ್ ರಿಪೋರ್ಟ್ ಕೊಡ್ತಾರೆ ಸರ್, ಅಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ಇಸ್ಕೊಂಡ್ಬರ್ತೀವಿ.
ಇಸ್ಕೊಂಬರ್ಬೇಕಾ? ಏನು ಹೆಸರು ಮೇಡಮ್ ನಿಮ್ದು?
ಶಾಲಿನಿ.
ಯಾವ ಊರು ಮೇಡಮ್?
ಹಸಿರಾಮಪುರ.
ಅಕ್ಕಿರಾಮ್.
ನೀರು ಪರಿಶುದ್ಧ ನೀರು ಕುಡಿದ್ರಾ?
ಹಾಂ ಸರ್, ಅಲ್ಲಿ ಫಿಲ್ಟರ್ ನೀರೇ ವರ್ಷ ವರ್ಷ ಕೊಡ್ತಾರೆ, ಆ ಥರನೇ ಈ ವರ್ಷನೂ ಕೊಟ್ಟಿದ್ದು ಸರ್.
ಫಿಲ್ಟರ್ ನೀರೇ ಕೊಟ್ಟಿದ್ರಾ?
ಫಿಲ್ಟರ್ ನೀರನ್ನೇ ಕೊಟ್ಟಿದ್ದೀವಿ.
ಹ್ಮ್ ಓಕೆ.
ಒಂದು ಜಾತ್ರೆಯ ಸಂದರ್ಭದಲ್ಲಿ ನಿನ್ನೆ ರಾತ್ರಿ 8 ಗಂಟೆ ಮೇಲೆ 30ರಿಂದ 35
ಜನರು
ರೋಗಿಗಳು ದಾಖಲಾಗಿರುತ್ತಾರೆ. ಅದರಲ್ಲಿ 10ರಿಂದ 12 ಈಗ ಸದ್ಯದಲ್ಲಿ ದಾಖಲಾಗಿದ್ದಾರೆ. ಅದರಲ್ಲಿ ಯಾವುದೇ ತೀರಾ ತೊಂದರೆ ಇರೋದಿಲ್ಲ. ಮತ್ತು ಸಂದರ್ಭ ಸದರಿ ಇದರಲ್ಲಿ ಕತ್ತಿನಾಯಕನಹಳ್ಳಿ, ಹುಲಿಕುಂಟೆ ಗ್ರಾಮಗಳಲ್ಲಿ ಸ್ವಲ್ಪ ಜನರಲ್ಲಿ ಇರುವ ಮಾಹಿತಿ ಇದೆ.
ಈಗ ಅಡ್ಮಿಷನ್ ಆಗ್ತಿರೋ ರೋಗಿಗಳಲ್ಲಿ ಏನ್ ಸಿಂಪ್ಟಮ್ಸ್ ಕಾಣ್ತಿರೋದು ಸರ್?
ವಾಂತಿ ಭೇದಿ ಪ್ರಕರಣಗಳಿದೆ ಸರ್.
ಹಾಂ ಸರ್.
ಅಲ್ಲಿ ಎಲ್ಲ ಚಿಕಿತ್ಸೆ ನಡೀತಾ ಇದೆ. ಯಾವುದು ತೀರಾ ಸೀರಿಯಸ್ ಯಾವುದು ತೊಂದರೆ ಇಲ್ಲ.
ಅಂತ serious ಯಾವುದು ಇಲ್ಲ ಸರ್?
ಮತ್ತೆ ಮುಂಜಾಗ್ರತೆ, ಎಲ್ಲ ಮುಂಜಾಗ್ರತೆ ತಗೊಂಡಿದ್ದೀವಿ. ಪ್ಲಸ್ ಊಟದ ಮಾದರಿ ಮತ್ತು ನೀರಿನ ಮಾದರಿಗಳನ್ನು ಪರೀಕ್ಷೆಗೆ ಮೇಲೆ ತುಮಕೂರು ಕಳಿಸಿದ್ದೀವಿ. ವರದಿ ಬಂದ ಮೇಲೆ ಅದನ್ನ ಮುಂದೆ ಕ್ರಮ.
ಐಸಿಯುನಲ್ಲಿ ಎಷ್ಟು ಜನ ಇದ್ದಾರೆ?
ಐಸಿನಲ್ಲಿ ಯಾರೂ ಇಲ್ಲ.
ಆಯ್ತು ಸರ್. ಅಲ್ಲಿ ಸ್ಥಳಕ್ಕೆ ಏನಾದ್ರು ಹೋಗಿದ್ರ ಸರ್ ತಾವು?
ಹೋಗಿದ್ದೀವಿ.
ಅಲ್ಲಿದೆ.
ಅದೇನೋ ಅಲ್ಲಿ ಏನು ಕಂಡು ಬರ್ತಾ ಇಲ್ಲ. ಅದನ್ನ ಸ್ಯಾಂಪಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ಇದು ವರದಿ ಬಂದ ಮೇಲೆ ಕ್ರಮ ತಗೊಳ್ತೀವಿ sir.
Okay, thank you.
News Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.